Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ಇತರರಿಗೆ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರನ್ನೇ ನಂಬಬೇಕು, ಮನುಷ್ಯರನ್ನು ಅಲ್ಲ, ಭಾಗ ಹತ್ತೊಂಬತ್ತು. ದೇವರನ್ನೇ ನಂಬಬೇಕು, ಮನುಷ್ಯರನ್ನಲ್ಲ, ಭಾಗ ಹತ್ತೊಂಬತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಇವತ್ತಿನ ಸಂದೇಶದ ಮೊದಲ ಭಾಗವಾದ ವಚನಗಳು ಮತ್ತಾಯ ಒಂದು ಇಪ್ಪತ್ತ ಒಂದರಿಂದ ಇಪ್ಪತ್ತ ಮೂರು. ಮತ್ತಾಯ ಒಂದು ಇಪ್ಪತ್ತ ಒಂದರಿಂದ ಇಪ್ಪತ್ತ ಮೂರು. ಆಕೆಯೊಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದರೆ ನೋಡಿ, ಯೆಶಾಯ ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ ನೋಡುವಾಗ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿಯ ಮುಖಾಂತರ ಕೂಡ ಇದನ್ನೇ ಹೇಳಿದರು. ಒಂದು ಕನ್ಯೆಯ ಗರ್ಭದಲ್ಲಿ ಒಬ್ಬ ಮಗ ಹುಟ್ಟುತ್ತಾನೆ, ಅವನ ಹೆಸರು ಇಮ್ಮಾನುವೇಲ್ ಎಂದು ಆತನಿಗೆ ಹೆಸರಿಡಬೇಕು ಎಂಬುದಾಗಿ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆಶಾಯ ಏಳು ಹದಿನಾಲ್ಕು. ಅದೇ ವಿಷಯ ನೋಡಿ, ಹೊಸ ಒಡಂಬಡಿಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ಮತ್ತಾಯ ಎಂಬ ಒಂದು ಸಾಕ್ಷ್ಯ ಮುಖಾಂತರ ಈ ಮಾತನ್ನ ದೇವರು ಹೇಳಿದ್ದಾರೆ. ಆಕೆಯೊಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಯೇಸು ಅಂದರೆ ಅರ್ಥ ತನ್ನ ಜನರನ್ನು ಪಾಪಗಳಿಂದ ಬಿಡುಗಡೆ ಮಾಡುವವನು ಅಂತ. ಈಗ ಉದಾಹರಣೆಗೆ ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಇಸ್ರೇಲರನ್ನ ಬಿಡುಗಡೆ ಮಾಡಿಕೊಂಡು ಬಂದರು. ಹಾಗೆ ಈಗ ಹೊಸ ಒಡಂಬಡಿಕೆಯ ಕಾಲದಲ್ಲಿಯೂ ಕೂಡ ಯಾರ್ಯಾರಿಗೆ ಬೇಕು, ಯಾರ್ಯಾರನ್ನು ಪಾಪಗಳಿಂದ ಬಿಡುಗಡೆ ಮಾಡಬೇಕು ಅಂಥವರನ್ನು ಪಾಪಗಳಿಂದ ಬಿಡುಗಡೆ ಮಾಡಿ ಸಾಕ್ಷಿಗಳನ್ನಾಗಿ ಮಾರ್ಪಡಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಎಲ್ಲರನ್ನು ಮಾತ್ರ ಅಲ್ಲ. ಆಗ ಯೇಸು ಅಂದರೆ ಅರ್ಥ ಏನಪ್ಪ ಅಂದರೆ ಪಾಪಗಳಿಂದ ಬಿಡುಗಡೆ ಮಾಡುವವನು. ಹಾಗೆ ಇವತ್ತು ಪಾಪಗಳಿಂದ ಬಿಡುಗಡೆ ಮಾಡುವವರು ಮಾತ್ರ ಅವರೇ ದೇವರಾಗಿದ್ದಾರೆ. ಉದಾಹರಣೆಗೆ ನಾನು ಕೂಡ ಬಹಳ ನನ್ನ ಸಾಕ್ಷಿಯನ್ನು ಕೊಟ್ಟಿದ್ದೇನೆ. ನನ್ನನ್ನು ಕೂಡ ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗುವವರನ್ನ ಇವತ್ತು ಸಾಕ್ಷಿಯನ್ನಾಗಿಯೂ ಬೋಧಕನನ್ನಾಗಿಯೂ ಮಾರ್ಪಡಿಸಿದರು. ಹಾಗೆ ಅನೇಕ ಸಹೋದರ ಸಹೋದರಿಯರನ್ನು ಇದೇ ರೀತಿ ಮಾಡಿದ್ದಾರೆ. ಅವರೇ ದೇವರು ಹೊರತು ಬೇರೆ ಇನ್ನು ಯಾವ ದೇವರು ಇಲ್ಲ. ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದವರು.
ಇದನ್ನು ನಮ್ಮ ಸಂಸ್ಕೃತದಲ್ಲಿ ಓಂ ಬ್ರಹ್ಮಪುತ್ರಾಯ ನಮಃ ಅಂದರೆ ಬ್ರಹ್ಮನೇ ಪುತ್ರನಾಗಿ ಬರುತ್ತಾ ಇದ್ದಾನೆ ಎಂಬುದಾಗಿ, ಓಂ ಕನ್ನಿಕಾ ಸುತಾಯ ನಮಃ ಒಂದು ಕನ್ಯೆಯ ಗರ್ಭದಲ್ಲಿ ಬರ್ತಾ ಇದ್ದಾನೆ ಎಂಬುದಾಗಿ ಇದನ್ನು ನಮ್ಮ ಸಂಸ್ಕೃತದಲ್ಲಿ ಕೂಡ ನಾವು ನೋಡುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನಾವು ದೇವರನ್ನೇ ನಂಬಬೇಕು ಹೊರತು ಮನುಷ್ಯರನ್ನು ಅಲ್ಲ. ಹಾಗೆ ನೋಡಿ, ಅವರು ಏನು ಮಾಡಿದರು, ಮೂವತ್ತ ಮೂರು ವರ್ಷ ಜೀವಿಸಿ ಈ ಭೂಲೋಕದಲ್ಲಿ ಅನೇಕ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಿ ಮರದ ಕಂಬಕ್ಕೆ ಏರಿಸಲ್ಪಟ್ಟು ರಕ್ತ ಸುರಿಸಿ ಮರಣ ಹೊಂದಿ ಸಮಾಧಿ ಮಾಡಿಸಿಕೊಂಡು ಮೂರನೇ ದಿವಸ ಪುನರುತ್ಥಾನಗೊಂಡು ನಲವತ್ತನೇ ದಿವಸ ಪರಲೋಕಕ್ಕೆ ಏರಿ ಹೋದರು. ಇವರೇ ದೇವರಾಗಿದ್ದಾರೆ. ಯೇಸುವೇ ದೇವರು, ಬ್ರಹ್ಮಪುತ್ರನೇ ದೇವರು, ಆತನೇ ಪರಮಾತ್ಮನು ಭಗವಂತನು. ಆದ್ರಿಂದ ಅವರನ್ನೇ ನಂಬಬೇಕು ಹೊರತು ನಾವು ಬೇರೆ ಯಾರನ್ನು ನಂಬುವುದು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರನ್ನೇ ನಂಬಬೇಕು ಹೊರತು ನಾವು ಮನುಷ್ಯರನ್ನು ನಂಬುವುದು ಅಲ್ಲ. ಇಪ್ಪತ್ತೆರಡನೇ ವಚನ, ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಆ ಮಾತೇನೆಂದರೆ, ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು. ದೇವರು ನಮ್ಮ ಕೂಡ ಇದ್ದಾನೆ ಎಂದು ಈ ಹೆಸರಿನ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಆಗಲೇ ಹೇಳಿದಾಗೆ ಯೆಶಾಯ ಏಳು ಹದಿನಾಲ್ಕರಲ್ಲಿ ಎಷ್ಟೋ ವರ್ಷದ ಹಿಂದೆ ಹೇಳಿದರು. ಅದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ಇದು ನಡೆಯಿತು. ಅದುವೇ ಕನ್ಯಾ ಮರಿಯಮ್ಮನ ಗರ್ಭದಲ್ಲಿ ಯೇಸು ಎಂಬಂದ್ರೆ ತನ್ನ ಜನರನ್ನು ಪಾಪಗಳಿಂದ ಬಿಡುಗಡೆ ಮಾಡುವವರು ಜನಿಸಿದರು ಎಂಬುದಾಗಿ ಇದರ ಅರ್ಥ. ಇದನ್ನೇ ಮತ್ತೆ ನೋಡುವಾಗ ಯೆಶಾಯ ಒಂಬತ್ತನೇ ಅಧ್ಯಾಯ ಆರನೇ ವಚನದಲ್ಲಿ ಅಲ್ಲಿ ನೋಡುವಾಗ ಆ ದೇವರ ಒಂದು ಪ್ರಭಾವ ಶಕ್ತಿಯು ಯಾರು? ಯೆಶಾಯ ಒಂಬತ್ತು ಆರು ಎಂಥದ್ದು? ಆ ಸರ್ವ ಸೃಷ್ಟಿಕರ್ತನು, ಸೇನಾಧೀಶ್ವರನು, ಪರಾಕ್ರಮಶಾಲಿಯು, ಸಮಾಧಾನದ ಪ್ರಭುವು, ನಿತ್ಯಾನಂದ ತಂದೆಯು, ಅದ್ಭುತ ಸ್ವರೂಪನು, ಆಲೋಚನೆಕರ್ತನು, ಆರೋಗ್ಯದಾಯಕನಾದ ದೇವರು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ದೇವರಿಗೆ ಇಷ್ಟು ಗುಣಗಳಿದ್ದಾವೆ. ಇದು ಸಂಪೂರ್ಣವಾಗಿ ನಮಗೆ ಅಲ್ಲಿ ತಿಳಿಸಲ್ಪಡುತ್ತದೆ. ಅವರೇ ಆಗಿದ್ದಾರೆ. ಇವತ್ತು ಏನಾಗಿದೆ, ಯೇಸು ಎಂಬ ದೇವರು ಅವರೇ ಪರಮಾತ್ಮನು, ಭಗವಂತನು, ಮನುಷ್ಯನ ಅವತಾರವೆತ್ತಿ ಒಂದು ಕನ್ಯೆಯ ಗರ್ಭದಲ್ಲಿ ಬಂದವರು ಎಂಬುದಾಗಿ ಅದನ್ನೇ ನಾವು ಕೂಡ ಈಗ ತಿಳ್ಕೊಂಡದಾಗಿ ಎಲ್ಲ ಬ್ರಹ್ಮನ ಅವತಾರ ಎಂಬುದಾಗಿ ನಮ್ಮ ಸಂಸ್ಕೃತದಲ್ಲಿ ವೇದಗಳಲ್ಲಿ ಇದನ್ನು ನಾವು ತಿಳಿದುಕೊಳ್ಳಬಹುದು. ಆಗಿರುವಾಗ ಸರ್ವ ಸೃಷ್ಟಿಕರ್ತನಾದ ದೇವರನ್ನೇ ನಂಬಬೇಕು ಹೊರತು ನಾವು ಮನುಷ್ಯರನ್ನ ನಂಬುವಂಥದ್ದು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ಯೋಹಾನ ಒಂದನೇ ಅಧ್ಯಾಯ ಒಂದರಿಂದ ಐದು. ಯೋಹಾನ ಒಂದು ಒಂದರಿಂದ ಐದು. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ವಾಕ್ಯವು ದೇವರಾಗಿತ್ತು, ಆ ವಾಕ್ಯ ಎಂಬವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದಿಯಲ್ಲಿ ವಾಕ್ಯವಿತ್ತು. ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಾಕ್ಯ ನೋಡುವಾಗ ದೇವರ ಆತ್ಮವು ಜಲರಾಶಿಯ ಮೇಲೆ ಚಲಿಸುತ್ತಿತ್ತು ಅಂತೇಳಿ ನೋಡಿ, ಅವರು ಜಲರಾಶಿಯ ಮೇಲೆ ಇದ್ದರು. ಆ ಬರೀ ಮಾತು ಮಾತ್ರ ಕೇಳ್ತಾ ಇತ್ತು. ಆದಾಮನೊಂದಿಗೆ, ಹವ್ವಳೊಂದಿಗೆ, ಅನೇಕ ಪ್ರವಾದಿಗಳೊಂದಿಗೆ, ಪೌಲನೊಂದಿಗೆಲ್ಲ ಮಾತನಾಡುವಾಗ ಬರೀ ಮಾತು ಮಾತ್ರ ಕೇಳಿದ್ದು ಹೊರತು, ಖಂಡಿತವಾಗಿ ಅನೇಕ ಪ್ರವಾದಿಗಳೊಂದಿಗೆ ಮಾತನಾಡುವಾಗಲೂ ಬರೀ ಮಾತು ಕೇಳಿದ್ದು ಹೊರತು ರೂಪ ಕಾಣಲಿಲ್ಲ. ಅದಕ್ಕೆ ಆದಿಯಲ್ಲಿ ವಾಕ್ಯ, ಆ ವಾಕ್ಯವು ದೇವರ ಬಳಿಯಲ್ಲಿ ಇತ್ತು. ಆ ವಾಕ್ಯ ಯಾರ ಬಳಿಯಲ್ಲಿ ಇತ್ತು? ದೇವರ ಬಳಿಯಲ್ಲಿ. ಇವತ್ತು ನಾವು ಮಾತನಾಡುವ ಮಾತು ಯಾರ ಹತ್ರ ಇದೆ? ನಮ್ಮಲ್ಲಿದೆ. ಆದ್ರೆ ಆ ಶಬ್ದ ಕೇಳ್ತದೆ ಹೊರತು ಮಾತು ನಮಗೆ ಕಾಣುವುದಿಲ್ಲ. ಅದುವೇ ದೇವರಾಗಿದ್ದಾನೆ, ದೇವರ ಬಳಿಯಲ್ಲಿ ಇತ್ತು. ಆ ವಾಕ್ಯವು ದೇವರು, ಆ ಮಾತೇ ದೇವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆ ವಾಕ್ಯ ಎಂಬವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ನೋಡಿ, ದೇವರ ಹತ್ರ ವಾಣಿ ಇತ್ತು. ಅದುವೇ ಆತ್ಮಸ್ವರೂಪನ. ಯೋಹಾನ ನಾಲ್ಕು ಇಪ್ಪತ್ನಾಲ್ಕನ್ನು ಓದುವಾಗ ಆತನು ಆತ್ಮಸ್ವರೂಪನು ಅಂತ ಯೋಹಾನು ಹೇಳಿದ್ದಾನೆ. ಅದುವೇ ಇವತ್ತು ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಆತನ ಮೂಲಕ ಸಮಸ್ತವು ಉಂಟಾಯಿತು. ಆತನ ಮೂಲಕ ಸಮಸ್ತವು ಕೂಡ ಉಂಟಾಯಿತು. ಸರ್ವ ಸೃಷ್ಟಿ ಕೂಡ ಆತನ ಮೂಲಕವೇ ತಂದೆಯಾದ ದೇವರು ಸೃಷ್ಟಿ ಮಾಡಿದ್ರು. ಇದು ಜ್ಞಾನೋಕ್ತಿ ಎಂಟನೇ ಅಧ್ಯಾಯದಲ್ಲಿ ನೋಡುವಾಗ ಮೊಟ್ಟ ಮೊದಲು ಒಂದು ರಕ್ಷಕನನ್ನ ನೇಮಿಸಿದ್ರು, ಆತನ ಮೂಲಕ ಎಲ್ಲವೂ ಉಂಟಾಯಿತು ಎಂಬುದಾಗಿ ನಾವಲ್ಲಿ ಓದುತ್ತೇವೆ. ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ನೋಡಿ, ಅಲ್ಲಿ ತಂದೆಯ ಮಗನಾದ ದೇವರು ಯೇಸು ಕ್ರಿಸ್ತನು ಇಲ್ಲದಲ್ಲಿ ಒಂದು ಉಂಟು ಮಾಡಲಿಲ್ಲ. ಆತನ ಮೂಲಕವೇ ಸಮಸ್ತ ಉಂಟಾಯಿತು. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ನೋಡಿ, ಆ ಜೀವ ಅಂದ್ರೆ ವಾಕ್ಯಕ್ಕೆ, ಆ ಮಾತಿಗೆ ಶಕ್ತಿ ಇತ್ತು. ಆ ಜೀವವು ಮನುಷ್ಯರಿಗೆ ಬೆಳಕಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಜೀವಿತ ಕೂಡ ಹಿಂದೆ ಕತ್ತಲಮಯವಾಗಿತ್ತು, ಆದ್ರೆ ಆ ಬೆಳಕು, ಆ ಯೇಸು ಕ್ರಿಸ್ತ ಎಂಬ ಬೆಳಕು, ಆ ವಾಣಿಯ ಶಕ್ತಿ ಇವತ್ತು ನನ್ನನ್ನು ಮರಣದಿಂದ ಎಬ್ಬಿಸಿ ರಕ್ಷಿಸಿದೆ, ರಕ್ಷಿಸುತ್ತಲೇ ಇದೆ. ಹಾಗೆ ಇವತ್ತು ಅನೇಕರಿಗೆ ತನ್ನ ಜನರನ್ನು ಪಾಪದಿಂದ ಬಿಡುಗಡೆ ಮಾಡುವನೆಂಬುದಾಗಿ ಹಿಂದೆ ನಾವು ಓದಿಕೊಂಡಿದ್ದೇವೆ. ಮತ್ತಾಯ ಇಪ್ಪತ್ತ ಒಂದು ಒಂದನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ ಆ ಜೀವವೇ ಬೆಳಕಾಗಿದೆ. ಅದುವೇ ಮೊಟ್ಟ ಮೊದಲು ಸೃಷ್ಟಿಯಲ್ಲಿ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನೋಡುವಾಗ ಕತ್ತಲಾಗಿದ್ದ ನೀರಿನ ಒಳಗಡೆ ಬೆಳಕಾಯಿತು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಅದು ಮನುಷ್ಯರಿಗೆ ಬೆಳಕು. ಯಾರ್ಯಾರನ್ನು ಪಾಪದಿಂದ ಬೆಳಕು ಕೊಟ್ಟು ಬಿಡುಗಡೆ ಮಾಡಬೇಕೋ ಅವರನ್ನೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ. ಕತ್ತಲಲ್ಲಿ ನೋಡಿ, ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಫಸ್ಟ್ ಸೃಷ್ಟಿಯ ನಿಯಮ ನೋಡುವಾಗ ಮೊಟ್ಟ ಮೊದಲು ಬೆಳಕಾಗಲಿ ಅಂತ ಹೇಳಲ್ಲಿ ಬೆಳಕಾಯಿತು, ಕತ್ತಲನ್ನು ನೀಗಿಸಿತು, ಅಂದ್ರೆ ಪಾಪವನ್ನು ತೊಲಗಿಸಿತು, ಸೈತಾನ ಕಾರ್ಯವನ್ನು ತೊಲಗಿಸಿತು. ಹಾಗೆ ಉದಾಹರಣೆಗೆ ಇವತ್ತು ಅನೇಕರ ಜೀವಿತದಲ್ಲಿ ಕೂಡ ದರ್ಶನ ಕೊಟ್ಟು ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿ ಸೈತಾನ್ನ ವಶದಿಂದ ಬಿಡುಗಡೆ ಮಾಡುವುದೇ ಆ ಬೆಳಕಾಗಿದೆ. ಅವರೇ ದೇವರಾಗಿದ್ದಾರೆ, ಅವರೇ ಯೇಸು ಕ್ರಿಸ್ತನಾಗಿದ್ದಾರೆ, ಅವರೇ ಪರಮಾತ್ಮ ಭಗವಂತನೂ ಆಗಿದ್ದಾನೆ.
ಕತ್ತಲು ಅದನ್ನು ಮುಸುಕಲಿಲ್ಲ. ಖಂಡಿತವಾಗಿ ಅದರ ಮುಂದೆ ಯಾವ ಶಕ್ತಿಯೂ ಇಲ್ಲ, ಯಾವುದು ನಿಲ್ಲುವುದಿಲ್ಲ. ಇವತ್ತು ಪಾಪದಿಂದ ಬಿಡುಗಡೆ ಸಂಪೂರ್ಣವಾಗಿ ಇವತ್ತು ಬರುವುದು ದೇವರಿಂದಲೇ ಹೊರತು ಮನುಷ್ಯ ಮಾಡಿದ ದೇವರಿಂದಲ್ಲ, ಯಾವುದೇ ಮನುಷ್ಯರಿಂದಲ್ಲ, ಯಾವುದೇ ಮಾಯಾ ಮಂತ್ರ ಜ್ಯೋತಿಷ ವಿಗ್ರಹಾರಾಧನೆಯಿಂದ ಸಾಧ್ಯವಿಲ್ಲ. ಹೀಗಿರುವಾಗ ನಾವು ದೇವರಲ್ಲೇ ಭರವಸೆ ಇಡಬೇಕು ಹೊರತು ಮನುಷ್ಯರಲ್ಲಿ ಅಲ್ಲ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಯೋಹಾನ ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಆ ವಾಕ್ಯವೆಂಬವನು ನರಾವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನೋಡಿ, ಮತ್ತ ಯೆಶಾಯ ಏಳು ಹದಿನಾಲ್ಕು ಒಂಬತ್ತು ಆರು, ಮತ್ತಾಯ ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತ ಮೂರರವರೆಗೆ ಇಲ್ಲಿ ನಾವು ನೋಡುವಾಗ ಇದನ್ನೇ ಲೂಕನ ಸುವಾರ್ತೆಯಲ್ಲಿ ಕೂಡ ನಾವು ಓದಬಹುದು. ಮನುಷ್ಯನ ಅವತಾರವೆತ್ತಿ ಒಂದು ಹೆಣ್ಣಿನ ಗರ್ಭದಲ್ಲಿ ಬಂದನು ಎಂಬುದಾಗಿ. ಅದುವೇ ನಾವು ಇಲ್ಲಿ ಕಡ ಓದಿದ್ದು ಏನಾಗಿದೆ ಅಂದ್ರೆ, ಮರಿಯಮ್ಮಳ ಗರ್ಭದಲ್ಲಿ ಒಬ್ಬ ಮಗ ಹುಟ್ಟುತ್ತಾನೆ, ಆತನಿಗೆ ಯೇಸು ಎಂದು ನಾಮಕರಣ ಮಾಡು ಎಂಬುದಾಗಿ. ಹಾಗೆ ನರವತಾರ ಎತ್ತಿ ಆದಿಯಲ್ಲಿ ವಾಣಿ ಇತ್ತು. ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ನೋಡುವಾಗ ಆ ಜಲರಾಶಿಯ ಮೇಲೆ ದೇವರ ಆತ್ಮ ಚಲಿಸುತ್ತಿತ್ತು. ಆದಿಯಲ್ಲಿ ವಾಣಿ ಇತ್ತು, ಅದೇ ವಾಣಿ ಇಲ್ಲಿ ಮನುಷ್ಯನ ಅವತಾರವೆತ್ತಿ ಬಂತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಆತನ ಮಹಿಮೆಯನ್ನು ನೋಡಿದೆವು. ಸರ್ವ ಸೃಷ್ಟಿ ಹಾಗೂ ನಮ್ಮ ಎಲ್ಲ ಪಾಪಗಳಿಂದ ಬಿಡುಗಡೆ ಮಾಡಿದಂಥದ್ದು, ಬೆಳಕು ಕೊಟ್ಟದಂಥದ್ದು ಇದುವೇ ಆಗಿದೆ ಇವತ್ತು ಮಹಿಮೆ. ಆ ಮಹಿಮೆಯು ತಂದೆಯ ಬಳಿಯಿಂದ ಬಂದ ಒಬ್ಬನೇ ಮಗನಿಗೆ ಇರತಕ್ಕ ಮಹಿಮೆಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಬ್ಬನೇ ಒಬ್ಬ ಅಂದ್ರೆ ದೇವರ ಬಲಪಾರ್ಶ್ವವನ್ನು ಮಗನ ರೂಪದಲ್ಲಿ ಭೂಲೋಕಕ್ಕೆ ಕಳಿಸಿಕೊಟ್ರು. ಅವರ ಮುಖಾಂತರ ನಮಗೆ ರಕ್ಷಣೆ ಹೊರತು ಬೇರೆ ಯಾರಲ್ಲ. ದೇವರೊಬ್ಬನೇ, ತಂದೆ, ಮಗ, ಪರಿಶುದ್ಧಾತ್ಮ, ಮೂರು ಶಕ್ತಿಗಳು, ಮೂರು ವಿಂಗಡ. ಆತನ ಕೃಪೆಯಿಂದಲೇ ಸತ್ಯದವನು ಸತ್ಯದಿಂದಲೂ ತುಂಬಿದವನಾಗಿದ್ದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ತಂದೆ, ಮಗ, ಪರಿಶುದ್ಧಾತ್ಮನಾದ ತ್ರಿಯೇಕ ದೇವರಾದ ಒಬ್ಬರನ್ನೇ ಇವತ್ತು ನಾವು ನಂಬಬೇಕು. ಆ ಪರಮಾತ್ಮ ಭಗವಂತನ ಸೃಷ್ಟಿಕರ್ತನಾದ ದೇವರನ್ನೇ ಹೊರತು ಮತ್ತೆ ಯಾರನ್ನೂ ನಾವು ನಂಬಕ್ಕೆ ಹೋಗಬಾರ್ದು, ಯಾವ ಮನುಷ್ಯರನ್ನು ಕೂಡ ನಂಬಕ್ಕೆ ಹೋಗಬಾರ್ದು. ನಮ್ಮ ಪೂರ್ಣ ಭರವಸೆ ಯಾರಲ್ಲಿ ಇರಬೇಕು? ದೇವರಲ್ಲಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಮತ್ತಾಯ ನಾಲ್ಕನೇ ಅಧ್ಯಾಯ ಹದಿನೈದರಿಂದ ಹದಿನೇಳರವರೆಗೆ ಓದಿಕೊಳ್ಳೋಣ. ಜೆಬುಲೂನ್ ಸೀಮೆ ಮತ್ತು ನೆಪ್ತಲೇಮ್ ಸೀಮೆ, ಯೋರ್ದನಿನಾಚೆ ಸಮುದ್ರದ ಕಡೆಗಿರುವ ಸೀಮೆ, ಅನ್ಯ ಜನಗಳಿರುವ ಗಲಿಲೇಯ ಸೀಮೆ. ನೋಡಿ, ಇಲ್ಲಿ ಸ್ವಾಮಿ ಮನುಷ್ಯರಾಗಿ ಬಂದಾಗ ಈ ನಾಲ್ಕು ಜೆಬುಲೂನ್ ಸೀಮೆ, ನೆಪ್ತಲೇಮ್ ಸೀಮೆ, ಈ ಎರಡು ಸೀಮೆಗಳನ್ನು ನಾವಿಲ್ಲಿ ನೋಡಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಲ್ಲಿ ಯಾರಿದ್ರು ಅನ್ಯ ಜನಗಳು ಅಂದರೆ ದೇವರನ್ನು ಅರಿಯದವರು, ನಾನಾ ರೀತಿ ಪಾಪದಿಂದ ತುಂಬಿ ತುಳುಕಿದವರು ಇದ್ದರು ಅಲ್ಲಿ. ಆದರೆ ಅವರಿಗೆ ದೇವರನ್ನು ಗೊತ್ತಿರಲಿಲ್ಲ.
ಹದಿನಾರನೇ ವಚನ, ಕತ್ತಲಲ್ಲಿ ವಾಸಿಸಿದ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು ಎಂಬುದು. ಕತ್ತಲ್ಲಿ ಅಂದರೆ ನಾನಾ ರೀತಿ ಪಾಪ, ಕಷ್ಟ, ಸಂಕಟ, ದುಃಖ, ಶಿಕ್ಷೆಯಿಂದ ನರಳಾಡ್ತಾ ಇದ್ರು, ಅವರಿಗೆ ರಕ್ಷಣೆಯೇ ಇರಲಿಲ್ಲ. ಅದುವೇ ಕತ್ತಲೆ ಅಂದ್ರೆ ಪಾಪಮಯ ಜೀವಿತ. ದೊಡ್ಡ ಜನ ಬೆಳಕು, ದೊಡ್ಡ ಬೆಳಕಂದ್ರೆ ಸ್ವತಃ ದೇವರೇ ಅಲ್ಲಿಗೆ ಹೋಗಿ, ಅಂದ್ರೆ ಯೇಸುಸ್ವಾಮಿಯ ಪರಮಾತ್ಮನ ಭಗವಂತನೇ ಅಲ್ಲಿಗೆ ಹೋಗಿ ಅವರಿಗೆ ದೇವರ ಸುವಾರ್ತೆಯನ್ನ ಸಾರಿದರು. ನೋಡಿ, ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡಬೇಕು, ಇದು ತಪ್ಪು, ಇನ್ನು ಮುಂದೆ ನೀವು ಮಾಡಕ್ಕೆ ಹೋಗಬೇಡಿ, ಈ ರೀತಿ ಜೀವಿಸಿ ಅಂತ. ಆಗ ಅಲ್ಲಿ ಅವರಿಗೆ ಏನಾಯಿತು? ಆಶೀರ್ವಾದ ಬಂತು. ಅದುವೇ ದೊಡ್ಡ ಬೆಳಕು. ಹಾಗೆ ಇವತ್ತು ನನ್ನ ಜೀವಿತದಲ್ಲಿ ಕೂಡ ಏನಾಯಿತು, ಅನ್ಯ ಜನಗಳಾಗಿದ್ದ ನಮಗೆ ಕೂಡ ದೇವರು ಸುವಾರ್ತೆಯನ್ನ ಇತರರ ಮೂಲಕ ಸಾರಿಸಿದರು. ದೊಡ್ಡ ಬೆಳಕು, ಪಾಪದಿಂದ ಬಿಡುಗಡೆ ಆಗಲು ಸಾಧ್ಯವಾಯಿತು. ಸೂರ್ಯ ಉದಯ ಆಗ್ತಾ ಬಂದಾಗ ಕತ್ತಲೆಯು ಹೇಗೆ ನೀಗಿ ಹೋಯಿತೋ ಅದೇ ರೀತಿ ಇವತ್ತು ನನ್ನ ಜೀವಿತದಲ್ಲಿ ಕೂಡ ಪಾಪ ನೀಗಿ ಹೋಯಿತು, ಹೋಗುತ್ತಲೇ ಇದೆ. ಹಾಗೆ ಅನೇಕರಿಗೆ ದೇವರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಕತ್ತಲೆಯನ್ನ ನೀಗಿಸ್ತಾ ಇದ್ದಾರೆ, ಪಾಪದಿಂದ ಬಿಡುಗಡೆ ಮಾಡುತ್ತಲೇ ಇದ್ದಾರೆ, ಮಾಡಿದ್ದಾರೆ. ಅದುವೇ ಇವತ್ತು ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು ಎಂಬುದು. ಅನೇಕ ಇಡೀ ಜಗತ್ತಿನಲ್ಲೇ ಇವತ್ತು ಪಾಪದಿಂದ ತುಳುಕಿದವರನ್ನು ದೇವರು ಯಾರ್ಯಾರನ್ನ ಬೇಕೋ ಅವರವರನ್ನು ಮಾತ್ರ ಕತ್ತಲೆಯಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದುವೇ ಮತ್ತಾಯ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ನಾವು ನೋಡಿದ್ದು, ತನ್ನ ಜನರನ್ನು ಪಾಪಗಳಿಂದ ಬಿಡಿಸಿ ಕಾಯುವನು ಎಂಬುದಾಗಿ. ತನ್ನ ಜನರನ್ನು ಎಲ್ಲರಿಗೂ ಅಲ್ಲ, ಅನೇಕರು ಇವತ್ತು ಎಲ್ಲೆಲ್ಲಿಗೂ ಹೋಗ್ಬೋದು, ಪ್ರಾರ್ಥನೆ ಮಾಡ್ಬೋದು, ಏನೇ ಮಾಡ್ಬೋದು, ಆದರೆ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಆಗಲು ಸಾಧ್ಯವಿಲ್ಲ. ಲೋಕವನ್ನು ಬಿಟ್ಟು ಬರುವುದಿಲ್ಲ, ಸೈತಾನ ಕಾರ್ಯವನ್ನ ಬಿಟ್ಟು ಬರುವುದಿಲ್ಲ. ಈ ಕಡೆ ದೇವರು ಬೇಕು, ದೆವ್ವನು ಬೇಕೆಂಬುದಾಗಿ ವಾಸ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಅಂತರಲ್ಲಿ ದೇವರ ಪ್ರೀತಿ ಇಲ್ಲ, ಅವರನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಆದರೆ ಸಂಪೂರ್ಣವಾಗಿ ಬಿಡುಗಡೆ ಆದ ಮೇಲೆ ಯಾವುದೇ ಲೋಕದ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಹಣಕ್ಕಾಗಿ ಆಸೆ ಪಡದೆ ದೇವರ ವಾಕ್ಯದಂತೆ ಯಾರು ಜೀವಿಸಿಕೊಂಡು ಹೋಗ್ತಾರೋ ಆದಷ್ಟು ಮಟ್ಟಿಗೆ ಸತ್ ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರನ್ನೇ ಹಿಂಬಾಲಿಸ್ತಾರೋ ಇವರಾಗಿದ್ದಾರೆ. ದೇವರಿಂದ ಆಶೀರ್ವಾದವನ್ನು ಪಡೆದು ಇವರಿಗಾಗಿದೆ ದೊಡ್ಡ ಬೆಳಕು, ಇವರಿಗಾಗಿದೆ ಕತ್ತಲೆಯಲ್ಲಿ ವಾಸಿಸಿದ ಜನರಿಗೆ ಬೆಳಕು, ಸೂರ್ಯೋದಯವಾಯಿತು ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಹದಿನೇಳನೇ ವಚನ, ಅಂದಿಂದ ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರೆಂದು ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು. ಹಾಗೆ ಇವತ್ತಿಗೆ ನಮ್ಮ ಜೀವಿತಕ್ಕೂ ಕೂಡ ಏನಾಗಬೇಕು, ದೇವರ ರಾಜ್ಯ ನಮ್ಮಲ್ಲಿಗೆ ಬಂದಿದೆ. ಇನ್ನು ಮುಂದೆ ನಮಗಿರುವ ಜೀವಿತ ಸಂಪೂರ್ಣವಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸಬೇಕು, ದೇವರ ಕಡೆಗೆ ನಾವು ತಿರುಗಿಕೊಳ್ಳಬೇಕು, ಇತರರಿಗೂ ನಾವು ಸಾಕ್ಷಿಯಾಗಿ ಜೀವಿಸಬೇಕು. ಹಾಗೆ ಇದರಲ್ಲಿ ಹದಿಮೂರನೇ ಒಂದು ವಚನವನ್ನು ನೋಡಿಕೊಳ್ಳೋಣ. ಮತ್ತಾಯ ನಾಲ್ಕು ಹದಿಮೂರು. ಬಳಿಕ ನಜರೇತ್ ಎಂಬ ಊರನ್ನು ಬಿಟ್ಟು ಜೆಬುಲೂನ್ ನಫ್ತಲೀಮ್ ಎಂಬ ನಾಡುಗಳಿಗೆ ಬಂದು ಸಮುದ್ರದ ಹತ್ತಿರದಲ್ಲಿರುವ ಕಪೆರ್ನೌಮ್ ಎಂಬ ಊರಿನಲ್ಲಿ ಮನೆ ಮಾಡಿಕೊಂಡು ಇದ್ದನು. ನೋಡಿ, ಯೇಸುಸ್ವಾಮಿ ಮನುಷ್ಯರಾಗಿದ್ದಾಗ ಆ ಅನ್ಯರ ಮಧ್ಯದಲ್ಲಿ, ಪಾಪಮಯ ಮಾಡಿದವರ ಮಧ್ಯದಲ್ಲಿ ಹೋಗಿ ಮನೆ ಮಾಡಿಕೊಂಡಿದ್ದು ಅಲ್ಲಿ ಸುವಾರ್ತೆ ಸಾರಿದರು. ಹಾಗೆ ಇವತ್ತು ದೇವರು ಏನ್ ಮಾಡ್ತಾ ಇದ್ದಾರೆ ನಮಗೆ ಪವಿತ್ರಾತ್ಮರ ಮೂಲಕ. ಆದ್ರೆ ಅವರು ಇವತ್ತು ಮನುಷ್ಯನ ರೂಪದಲ್ಲಿ ಆತ್ಮ ಸ್ವರೂಪನಾಗಿದ್ದಾರೆ, ಪವಿತ್ರಾತ್ಮರ ಮೂಲಕ ನಡೆಸ್ತಾ ಇದ್ದಾರೆ. ಈ ದೇವರು ಆರಿಸಿಕೊಂಡವರ ಮುಖಾಂತರ ನಮಗೆ ಕಠಿಣವಾಗಿ ಸತ್ಯ ಸುವಾರ್ತೆಯನ್ನು ಸಾರಿ ಪಾಪದಿಂದ ಬಿಡುಗಡೆ ಮಾಡುವವರಾಗಿದ್ದಾರೆ. ಆದ್ದರಿಂದ ನಾವು ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ನಾವು ದೇವರಲ್ಲೇ ಭರವಸೆ ಇಡಬೇಕು ಹೊರತು ಮನುಷ್ಯರ ಮೇಲೆ ಭರವಸೆ ಇಡುವುದಲ್ಲ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಇದು ನಾಳೆ ಕೂಡ ಮುಂದುವರಿಯುತ್ತದೆ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಕರುಣೆ ಯಾವಾಗಲೂ ಸದಾ ಇದನ್ನು ಕೇಳಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಟವರ ಮೇಲೆ ಇರಲಿ. ಆಮೇನ್. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರ ಕರುಣೆ ಪ್ರೀತಿ ಯಾವಾಗಲೂ ಸದಾ ನಿಮ್ಮೆಲ್ಲರೊಂದಿಗೂ ಇರಲಿ. ಆಮೇನ್, ಆಮೇನ್, ಆಮೇನ್.